ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿದುರಿನ ಕೋಲಿಗೂ ಉಸಿರು ಕೊಟ್ಟ ಮಾಧವ ಎಂಬ ಈ ಕಥೆಯನ್ನು ಕೇಳುವುದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಬಿದುರಿನ ಕೋಲಿಗೆ ಉಸಿರು ಕೊಟ್ಟ ಮಾಧವ ಈ ಕಥೆಯನ್ನು ಈಗ ಕೇಳೋಣ. ಸ್ನೇಹಿತರೆ, ಭಕ್ತಿ ಯಾರಲ್ಲಿ ಅಲ್ಲಿ ನಾನಿರುವೆ ಎಂಬ ಸಂದೇಶದ ಇನ್ನೊಂದು ಪ್ರಸಂಗ. ಸ್ನೇಹಿತರೆ, ಶ್ರೀಕೃಷ್ಣನಿಗೆ ರಾಧೆಯನ್ನು ಕಂಡರೆ ಅಪಾರ ಪ್ರೀತಿ. ಇದು ಎಲ್ಲರಿಗೂ ತಿಳಿದ ವಿಷಯವೇ. ರಾಧೆಗೂ ಶ್ರೀಕೃಷ್ಣನನ್ನು ಕಂಡರೆ ಅಷ್ಟೇ ಪ್ರೀತಿ ಇದ್ದರೂ ಅವನ ಕೈಯಲ್ಲಿರುವ ಕೊಳಲನ್ನು ನೋಡಿ ಆ ಕೊಳಲಿಗಿರುವ ಭಾಗ್ಯ ತನಗಿಲ್ಲವಲ್ಲ ಎಂದು ಕೊರಗುತ್ತಿದ್ದಳು. ಕಾರಣ, ಶ್ರೀಕೃಷ್ಣ ಎಚ್ಚರವಿರುವಾಗ ಕೊಳಲನ್ನು ಅವನ ಕೈಯಲ್ಲಿದ್ದರೆ ಮಲಗಿರುವಾಗ ಅವನ ಸೊಂಟದಲ್ಲಿ ರಾರಾಜಿಸುತ್ತಿರುತ್ತಿತ್ತು. ಹೀಗೆ ಶ್ರೀಕೃಷ್ಣ ಮತ್ತು ಕೊಳಲಿನ
ಅವಿನಾಭಾವ ಸಂಬಂಧವನ್ನು ನೋಡಿ
ರಾಧೆ ನನಗಿಂತ ಹೆಚ್ಚು ಪುಣ್ಯವಂತನಾದ ಕೊಳಲನ್ನು ಇದರ ಬಗ್ಗೆ ಕೇಳಬೇಕು ಎಂದು ಕಾತರದಿಂದ ಕಾಯುತ್ತಿದ್ದಳು. ಆದರೆ ಆ ಕೊಳಲು ಆ ಮಾಧವನ ಕೈಯಿಂದ ಕೆಳಗಿಳಿದರೆ ತಾನೇ, ಇಲ್ಲ, ಅವಕಾಶವೇ ಸಿಗುತ್ತಿಲ್ಲ. ಸ್ನೇಹಿತರೆ, ಸರ್ವಂತರ್ಯಾಮಿಯಾದ ಶ್ರೀಕೃಷ್ಣನು ರಾಧೆಯ ಅಭಿಲಾಷೆಯನ್ನು ಅರಿತು ಒಮ್ಮೆ ಕೊಳಲನ್ನು ಪಕ್ಕಕ್ಕಿಟ್ಟು ನಿದ್ರೆ ಬಂದವನಂತೆ ನಟಿಸುತ್ತಾ ಮಲಗಿರುತ್ತಾನೆ. ಸ್ನೇಹಿತರೆ, ಇದೇ ಸಮಯ ಕಾಯುತ್ತಿದ್ದ ರಾಧೆ ಕೊಳಲನ್ನು ಕೈಗೆತ್ತಿಕೊಂಡು, ಕೊಳಲೆ, ನೀನೆಷ್ಟು ಪುಣ್ಯವಂತ, ಮಾಧವನು ನಿನ್ನನ್ನು ಒಂದು ಗಳಿಗೆಯೂ ಅಗಲಿರಲಾರ, ಆದರೆ ನಿನ್ನ ಭಾಗ್ಯ ನನಗಿಲ್ಲ ಎಂದು ಕೊರಗುತ್ತಾ ಹೇಳಿದಳು. ಆಗ ಕೊಳಲು,
ಮಹಾತಾಯಿ, ಏನಿದು ನಿನ್ನ ಕೊರಗು?
ನೋಡು, ನನ್ನಲ್ಲಿ ಏನಿದೆ? ನಾನೊಂದು ಬಿದಿರಿನ ಕೋಲು. ಈ ಕೋಲಿನಲ್ಲಿ ಹತ್ತಾರು ರಂಧ್ರಗಳು. ನನ್ನ ದೇಹವೆಲ್ಲ ಖಾಲಿ ಖಾಲಿ, ನನ್ನ ಒಡಲೆಲ್ಲ ಬರಿದಾಗಿದೆ. ಶ್ರೀಕೃಷ್ಣನು ನನ್ನನ್ನು ಕೈಗೆತ್ತಿಕೊಂಡು ನುಡಿಸುವಾಗ ಅವನ ಉಸಿರು ನನ್ನಲ್ಲಿ ಬೆರೆತು ಅವನ ಉಸಿರಲ್ಲಿ ಉಸಿರಾಗುವೆ. ಶ್ರೀಕೃಷ್ಣನ ಉಸಿರು ಬೆರೆತ ನನ್ನ ದೇಹ ಅದ್ಭುತ ರಾಗವನ್ನು ಹೊರಸೂಸುತ್ತದೆ. ಇದೆಲ್ಲವೂ ಶ್ರೀಕೃಷ್ಣನ ಕೃಪೆಯೇ ಹೊರತು ನನ್ನದೇನಲ್ಲ. ಆ ಮುರಳೀಧರನು ಎಲ್ಲರ ಸಮೀಪದಲ್ಲೇ ಇದ್ದಾನೆ. ಆದರೆ ಯಾರ ಹೃದಯದಲ್ಲಿ ಸೇಡು, ಕಪಟ, ಸಿಟ್ಟು ಇರುತ್ತದೆಯೋ ಅವರ ಹೃದಯದಲ್ಲಿ ಶ್ರೀಕೃಷ್ಣನು ನೆಲೆಸಲಾರ ಎಂದಿತು. ಆಗ ರಾಧೆಯು, ಹೌದಲ್ಲವೇ, ದೇವರು ಭಕ್ತನಲ್ಲಿರುವ ಸಮರ್ಪಣಾ ಭಕ್ತಿಗೆ ದಾಸನಾಗುತ್ತಾನೆಯೇ ಹೊರತು ಅವನಲ್ಲಿರುವ ಪಾಂಡಿತ್ಯ ಸ್ಥಾನಮಾನಗಳಿಗಲ್ಲ ಎಂದು ರಾಧೆಗೆ ಅರಿವಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಕೊಳಲು ಹಾಗೂ ರಾಧೆಯ ಸಂಭಾಷಣೆ. ಸ್ನೇಹಿತರೆ, ಯಾರಲ್ಲಿ ಸೇಡು, ಕಪಟ, ಸಿಟ್ಟು ಇರುತ್ತದೆಯೋ ಅವರ ಹೃದಯದಲ್ಲಿ ಶ್ರೀಕೃಷ್ಣನು ನೆಲೆಸಲಾರ.
ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.